Hi friends, ಇವತ್ತು ಮಟನ್ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಇವತ್ತು ಯಜಮಾನ್ರು ಮಟನ್ ಕಟ್ ಮಾಡಿಸ್ಕೊಂಬರೋಣ ಅಂತ ಹೋಗಿದ್ರು. ಇದು ನಾಟಿ ಮರಿ ಬಾಡು ಫ್ರೆಂಡ್ಸ್. ಹಾಗೆಯೇ ಇವತ್ತು ಮಟನ್ ಸಾಂಬಾರು ನಾವು ಹಳ್ಳಿ ಕಡೆ ಯಾವ ರೀತಿ nati Mari ಬಾಡ ಯಾವ ರೀತಿ ಸಾಂಬಾರು ಮಾಡ್ತೀವಿ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಹಾಗೆಯೇ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ನೆಕ್ಸ್ಟು ಈ ವಿಡಿಯೋದಲ್ಲಿ ನಾನು ಯಾವ ರೀತಿ nati Mari ಬಾಡು ಸಾಂಬಾರು ಮಾಡೋದು ಅಂತ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ.
ನಾವು ಹೊಂಟಿದ್ದು ಯಾವಾಗ? ನೀವು ಹೋದ್ಮೇಲೆ ಹೊಂಟಿದ್ದು.
ಫ್ರೆಂಡ್ಸ್, ಹಾಗೆಯೇ ಇವಾಗ ಯಜಮಾನ್ರು ಬಂದರು ತೊಗೊಂಡು, ಗಾಡಿ ಸೌಂಡ್ ಆಯಿತು. ಸೌಂಡ್ ಆಗಿದ ತಕ್ಷಣವೇ ನಾನು ತೊಗೊಂಬಂದಿದ್ದಾರೆ ಅಂತ ಅಂದ್ಕೊಂಡು ಬಂದೆ. ಕೊತ್ತಂಬರಿ ಸೊಪ್ಪು, ಶುಂಠಿ ಎಲ್ಲನೂ ಅಲ್ಲಿಂದಲೇ ತೊಗೊಂಬಂದಿದ್ದಾರೆ. ನಾನು ಚಪಾತಿ ಮಾಡ್ತಾಯಿದ್ದೆ, ಕೈ ಸಹ ತೊಳೆದಿರಲಿಲ್ಲ. ಅವ್ರು ಹಾರನ್ ಮಾಡಿದ ತಕ್ಷಣವೇ ನಾನು ತಗೊಳ್ಳೋಣ ಅಂತ ಅಂದ್ಬಿಟ್ಟು ಬಂದೆ. ಫ್ರೆಂಡ್ಸ್, ಹಾಗೆಯೇ ಮಟನ್ ತಗೊಂಬಂದ ತಕ್ಷಣವೇ ಒಂದು ಪಾತ್ರೆಗೆ ಹಾಕಿ ಇಡಬೇಕು. ಆ ಕವರಲ್ಲೇ ಇಡಬಾರ್ದು, ಏಕೆಂದರೆ ಕವರಲ್ಲಿ ಹಾಗೆ ಇಟ್ಟರೆ ಒಂಥರ ಸ್ಮೆಲ್ ಬರುತ್ತೆ. ಅದಕ್ಕೆ ಒಂದು ತಂದ ತಕ್ಷಣವೇ ಒಂದು ಪಾತ್ರೆಗೆ ಸುರಿದ್ಬಿಟ್ಟು ಇಟ್ಬಿಟ್ರೆ ನಾವು ಯಾವಾಗ ಬೇಕಾದ್ರೂ ಸಾಂಬಾರು ಮಾಡ್ಕೋಬೋದು. Hi friends, welcome back to my channel. Friends, ಇವತ್ತು ನಾನು nati Mari ಬಾಡು ಸಾಂಬಾರು ಮಾಡಿ ತೋರಿಸ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ನೋಡಿ, ಇದೇ nati Mari ಬಾಡು. ಎಷ್ಟಿದೆ ಅಂತ ಗೊತ್ತಿಲ್ಲ, ಬಹುಶಃ 1 kg 1.5 kg ಇರ್ಬೋದು. ನೋಡಿ, ಚೆನ್ನಾಗಿದೆ ಮಟನ್ ಅಂತೂ ತುಂಬಾ ಚೆನ್ನಾಗಿದೆ. ಮತ್ತು ನಾನು ಇದನ್ನು ನಾಟಿ ಸ್ಟೈಲಲ್ಲಿ ಸಾಂಬಾರು ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆಯೇ ಸಾಂಬಾರು ಮಾಡೋದಕ್ಕೆ ನಾನು ಒಂದು ಚಿಕ್ಕ ಸೈಜರ ಟೊಮೊಟೊ ತೊಗೊಂಡಿದ್ದೀನಿ, ಮತ್ತು ಬೆಳ್ಳುಳ್ಳಿ, ಶುಂಠಿ, ಮತ್ತು ಒಂದು 4 ಹಸಿರು ಮೆಣಸು, ಮತ್ತು ಒಂದು ಅರ್ಧ ಕಟ್ ಕೊತ್ತಂಬರಿ, ಒಂದು ಚಿಕ್ಕ ಸೈಜ್ 4 ಈರುಳ್ಳಿ ಮತ್ತು ಗಸಗಸೆ ಇಷ್ಟನ್ನು ತೊಗೊಂಡಿದ್ದೀನಿ. ಮತ್ತು ನೆಕ್ಸ್ಟು ಸ್ವಲ್ಪ ಕಡಲೆ, ಮತ್ತು ಒಂದು ಚಕ್ಕೆ ಪೀಸು, ನೆಕ್ಸ್ಟು ಕಾಯಿ ತುರಿ ಮತ್ತು ಸಾಂಬಾರು ಮಸಾಲೆ ಇಷ್ಟು ತೊಗೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ಬನ್ನಿ, ಇವಾಗ ಪೇಸ್ಟ್ ಮಾಡ್ಕೊಂಡು ಆದಮೇಲೆ ಮತ್ತೆ ವಿಡಿಯೋ ನಾನು ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಹಾಗೆಯೇ ಇವಾಗ ಆ ಮಸಾಲೆ ಎಲ್ಲನೂ ನಾನು ರುಬ್ಬಿ ಇಟ್ಟಿದ್ದೀನಿ. ಯಾಕೆಂದರೆ ಕರೆಂಟ್ ಪ್ರಾಬ್ಲಮ್ಮು, ಮಳೆಗಾಳಿ ಎದ್ಬಿಟ್ರೆ ಕರೆಂಟ್ ತೆಗಿತಾರೆ. ಅದಕ್ಕೆ ನಾನು ಫಸ್ಟೇ ಮಸಾಲೆ ರುಬ್ಬಿಟ್ಬಿಟ್ಟು ಬಂದಿದ್ದೀನಿ. ಇವಾಗ ಮಟನ್ನ ಒಂದು 2-3 ಸಲ ನೀಟಾಗಿ ವಾಶ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು. ಫ್ರೆಂಡ್ಸ್, ಹಾಗೆಯೇ ಒಂದು ತಪ್ಪಲಿನ ಇಟ್ಟಿದ್ದೀನಿ. ಇವಾಗ ಸ್ವಲ್ಪ ಎಣ್ಣೆನ ಹಾಕ್ತೀನಿ. ಫ್ರೆಂಡ್ಸ್, ಇದು ಪಕ್ಕಾ ನಮ್ಮ ನಾಟಿ ಸ್ಟೈಲ್ ಮಟನ್ ಸಾಂಬಾರು. ಇದು ನಾಟಿ ಮರಿ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ನಾನೀಗ ಮಾಡ್ತಾಯಿದ್ದೀನಲ್ಲ ಆ ವಿಧಾನದಲ್ಲಿ ಒಮ್ಮೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇನ್ನೂ ಹೊಸ ಹೊಸ ವೀಡಿಯೋಸ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಹಾಗೇನೆ ಇವಾಗ ಎಣ್ಣೆ ಕಾದಿದೆ. ಇವಾಗ ನೋಡಿ, ಶುಂಠಿ ಮತ್ತು ಬೆಳ್ಳುಳ್ಳಿ ಮತ್ತು ಒಂದು 4 ಹಸಿರು ಮೆಣಸು ಈ ಪೇಸ್ಟ್ನ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಹಾಗೆಯೇ ನೋಡ್ಬೋದು, ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಫ್ರೈ ಆಗಿದೆ. ಇವಾಗ ನಾನು ಸ್ವಲ್ಪ ಅಡುಗೆ ಅರಿಶಿನ ಹಾಕ್ತಾ ಇದ್ದೀನಿ. ಫ್ರೆಂಡ್ಸ್, ಹಾಗೆಯೇ ಇವಾಗ ಸ್ವಲ್ಪ ಉಪ್ಪನ್ನ ಹಾಕ್ತಾ ಇದ್ದೀನಿ.
ಫ್ರೆಂಡ್ಸ್, ಹಾಗೇನೆ ಇವಾಗ ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಮತ್ತು ಅರಿಶಿನ ಪುಡಿ ಇದೆಲ್ಲ ಫ್ರೈ ಆಗಿದೆ. ತುಂಬಾನೇ ಘಮ ಬರ್ತಾ ಇದೆ ಇವಾಗಲೇ ಹೇಳ್ಬೇಕು ಅಂತ ಅಂದರೆ. ಇವಾಗ ನಾನು ಮಟನ್ನ ತೊಳೆದು ತೊಗೊಂಬಂದಿದ್ದೀನಿ. ಇವಾಗ ಮಟನ್ನ ಹಾಕ್ತೀನಿ ಫ್ರೈಗೆ. ಫ್ರೆಂಡ್ಸ್, ನಾಟಿ ಮಟನ್ನು ತುಂಬಾನೇ ಚೆನ್ನಾಗಿದೆ, ಎಳೆ ಮರಿ ಮಟನ್ನು. ನೆನಪಿಸ್ಬಿಟ್ಟು. ಫ್ರೆಂಡ್ಸ್, ಹಾಗೇನೆ ನೋಡಿ ಇಷ್ಟು ನೆಣ ಇದೆ. ನಾನು ಇದನ್ನ ಇವಾಗ ಹಾಕೋದಿಲ್ಲ, ಇದು ಸಾಂಬಾರ್ ಮಸಾಲೆ ಎಲ್ಲ ಉಯ್ತೀನಲ್ಲ ಅವಾಗ ನಾನು ಈ ನೆಣನ ಹಾಕ್ತೀನಿ. ಇವಾಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ ಮಟನ್ ಯಾವ ರೀತಿ ಇದೆ, ನೋಡಿದ್ರೆ ತಿನ್ಬೇಕು ಅಂತ ಅನಿಸ್ತಾ ಇದೆ, ಆಗಿದೆ ಮಟನ್. ಫ್ರೆಂಡ್ಸ್, ಹಾಗೇನೆ ಇದು ಇವಾಗ ಸ್ವಲ್ಪ ನೀರೆಲ್ಲ ಸಿಹಿಯೋವರೆಗೂ ಇದನ್ನ ಫ್ರೈ ಮಾಡ್ಕೋಬೇಕು. ಇವಾಗ ನಾನು ನೀರು ಸಿಹಿಯೋವರೆಗೂ ಒಂದು 10 ನಿಮಿಷ ಇದನ್ನ ಫ್ರೈ ಮಾಡ್ತೀನಿ. ಆಮೇಲೆ ಮತ್ತೆ ನೆಕ್ಸ್ಟ್ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಫ್ರೆಂಡ್ಸ್, ಹಾಗೇನೆ ಇವಾಗ ನೋಡ್ಬೋದು ಇದು ಚೆನ್ನಾಗಿ ಫ್ರೈ ಆಗ್ತಾ ಇದೆ, ನೀರೆಲ್ಲ ಸೀತಾ ಬಂದಿದೆ. ಇದ್ರದ್ದು ಫ್ಲೇವರ್ ಅಂತೂ ತುಂಬಾನೇ ಚೆನ್ನಾಗಿ ಬರ್ತಾ ಇದೆ. ಸ್ಮೆಲ್ ಅಂತೂ ಇಡೀ ಮನೆಗೆ ಫುಲ್ಲು ಆವರಿಸ್ಕೊಂಡೈತೆ, ಆ ಥರ ಗಮ್ ಅಂತ ಐತೆ. ಫ್ರೆಂಡ್ಸ್, ಇವಾಗ ಆ ನೀರೆಲ್ಲ ಸೀಕೊಂಬಂದಿದೆ. ಇವಾಗ ಸ್ವಲ್ಪ ಮಸಾಲೆನ ಹಾಕೋಣ. ಫ್ರೆಂಡ್ಸ್, ಹಾಗೇನೆ ಮೊದಲಿಗೆ ನೋಡಿ ಸಾಂಬಾರ್ ಮಸಾಲ ಅಂದರೆ ನಾವು ಮನೇಲೇ ಮಾಡಿರ್ತೀವಲ್ಲ ಆ ಧನಿಯಾ ಪುಡಿದು, ಮತ್ತು ಇದಕ್ಕೆ ಟೊಮೊಟೊ ಎರಡನ್ನೂ ಹಾಕೊಂಡು ಇದಕ್ಕೆ ಚಕ್ಕೆ ಇಷ್ಟು ಹಾಕೊಂಡು ರುಬ್ಕೊಂಡಿದ್ದೆ, ಪೇಸ್ಟ್ ಮಾಡ್ಕೊಂಡಿದ್ದೆ. ಮೊದಲಿಗೆ ನಾನು ಈ ಮಸಾಲೆನ ಸೇರಿಸ್ತೀನಿ.
ಈ ಮಸಾಲೆನ ಸೇರಿಸಾದ್ಮೇಲೆ ಒಂದು 10 ನಿಮಿಷ ಇದು ಫ್ರೈ ಆಗಬೇಕು ಮಸಾಲೆ ಇದು. ಮತ್ತು ನೆಕ್ಸ್ಟು ಇದು ಎಂಥದ್ದು ಕೊತ್ತಂಬರಿ ಸೊಪ್ಪಿನ ಮಸಾಲೆ ಮತ್ತು ಈರುಳ್ಳಿ ಇದನ್ನೆಲ್ಲ ರುಬ್ಬಿದ್ದೀವಲ್ಲ, ಕಡಲೆಕಾಯಿ ಇದನ್ನೆಲ್ಲ ನೆಕ್ಸ್ಟು ಮಸಾಲೆನ ಸೇರಿಸ್ತೀನಿ. ಮೊದಲಿಗೆ ನಾನು ಮನೇಲೇ ಮಾಡಿರುವಂಥ ಧನಿಯಾ ಪುಡಿ ಮತ್ತು ಚಕ್ಕೆ ಮತ್ತು ಟೊಮೊಟೊ ಈ ಮಸಾಲೆನ ಹಾಕಿದ್ದೀನಿ ಫ್ರೆಂಡ್ಸ್. ಹಾಗೆಯೇ ಇವಾಗ ಒಂದು 10 ಮಿನಿಟ್ಸ್ ಆಗಿದೆ, ನೋಡ್ಬೋದು. ಇವಾಗ ಒಂದ್ಸಲಿ ಮಿಕ್ಸ್ ಮಾಡಿಕೊಂಡು ನೋಡಿ ಮಟನ್ ಯಾವ ರೀತಿ ಬಂದಿದೆ. ಮತ್ತು ಇವಾಗ ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ ಮತ್ತು ಕಾಯಿ ಕಡಲೆ ಈ ಮಸಾಲೆನ ಸೇರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆಯೇ ಈ ಮಸಾಲೆ ಸೇರಿಸಾದ್ಮೇಲೆ ಒಂದು 5 ನಿಮಿಷ ಇದು ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದಮೇಲೆ ನಾನು ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಆ್ಯಡ್ ಮಾಡ್ತೀನಿ. ಇವಾಗ ಮುಚ್ಚಿಬಿಡೋಣ ಫ್ರೆಂಡ್ಸ್. ಹಾಗೆಯೇ ಇವಾಗ ಒಂದು 5 ನಿಮಿಷ ಆಗಿದೆ. ಇವಾಗ ಮತ್ತೆ ಒಂದ್ಸಲಿ ಇದನ್ನ ತಿರ್ಸ್ಕೊಂಡು ಇವಾಗ ನೀರನ್ನ ಸೇರಿಸ್ಕೋಬೇಕು. ನೋಡಿ, ಈ ಮಟನೇ ಮಟನ್ ಸುಕ್ಕ ಥರ ಇದೆ ನೋಡಿ. ಇವಾಗ ನಾನು ನೀರನ್ನ ಸೇರಿಸ್ತೀನಿ. ನಾನು ಖಾರ ರುಬ್ಬಿದ್ನಲ್ಲ ಆ ಮಿಕ್ಸಿ ಜಾರ್ಗೆನೆ ನೀರ ಹಾಕಿದ್ದೀನಿ ಫ್ರೆಂಡ್ಸ್. ಹಾಗೆಯೇ ಇವಾಗ ನೋಡ್ಬೋದು, ನಮ್ಗಿವಾಗ ಸಾಂಬಾರಿಗೆ ಎಷ್ಟು ನೀರು ಬೇಕು ಅಷ್ಟು ನೀರನ್ನ ಸೇರಿಸೋಣ. ಇದು ಸಾಂಬಾರು ಬೆಂದಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ, ಅದಕ್ಕೆ ನಾನು ನೋಡಿಬಿಟ್ಟು ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ಕನ್ಸಿಸ್ಟೆನ್ಸಿಲಿ ಇದೆ ಸಾಂಬಾರು. ಇವಾಗ ರುಚಿ ನೋಡಿಬಿಟ್ಟು ಸ್ವಲ್ಪ ಉಪ್ಪನ್ನ ಹಾಕೊಳ್ಳೋಣ.
ನೋಡಿ, ನಾನು ಇಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಇವಾಗ ಒಂದ್ಸಲಿ ಮಿಕ್ಸ್ ಮಾಡಿಬಿಟ್ಟು ಆ ಮಟನ್ ಮಸಾಲೆನ ನಾನು ಇನ್ನೊಂದು 5 ಮಿನಿಟ್ಸ್ ಆದಮೇಲೆ ಸೇರಿಸ್ತೀನಿ ಫ್ರೆಂಡ್ಸ್. ಹಾಗೆಯೇ ನಾನಿವಾಗ ಒಂದು 2 ಸ್ಪೂನು ಮಟನ್ ಮಸಾಲೆನ ಹಾಕ್ತೀನಿ. ನಾನು ತೇಜು ಮಸಾಲ ಫ್ರೈ ಇದನ್ನು ಮಸಾಲೆನ ತೊಗೊಂಡಿದ್ದೀನಿ. ಈಗ ಒಂದು 2 ಸ್ಪೂನು ಮಸಾಲೆನ ಹಾಕ್ತೀನಿ. ಇವಾಗ ಮಸಾಲೆನ ಹಾಕಿದ್ಮೇಲೆ ಒಂದ್ಸಲ ಇವಾಗ ಮಿಕ್ಸ್ ಮಾಡಿಬಿಟ್ಟು ಇವಾಗ ಪ್ಲೇಟ್ನ ಮುಚ್ಚಿಬಿಟ್ಟು ಒಂದು ಅರ್ಧ ಗಂಟೆ ಇದು ಸಾಂಬಾರು ಬೇಯಬೇಕು. ಕುಕ್ಕರಲ್ಲಾದರೆ ಬೇಗ ಬೇಯೋದು, ನಾನು ತಪ್ಪಲಿಲಿ ಮಾಡ್ತಾ ಇರೋದ್ರಿಂದ ಒಂದು ಹಾಫ್ ಆನ್ ಅವರಾದ್ರು ಈ ಸಾಂಬಾರು ಬೇಯಬೇಕು. ನೋಡಿ, ಇವಾಗ ಪ್ಲೇಟ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ಹಾಫ್ ಆನ್ ಅವರ್ ಸಾಂಬಾರನ್ನ ಬೇಯಿಸಾದ್ಮೇಲೆ ಮತ್ತೆ ನಾನು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಹಾಗೇನೆ ಇವಾಗ ಸಾಂಬಾರು ಬೇಯ್ತಾ ಇದೆ, ಇವಾಗ ನೋಡ್ತೀನಿ. ಫ್ರೆಂಡ್ಸ್, ಇವಾಗ ನಾನು ನೋಡಿ ನೆಣನ ಹಾಕ್ತೀನಿ. ಇದನ್ನು ಸಹ ತೊಳೆದಿಟ್ಟಿದ್ದೀನಿ ನಾನು, ಇವಾಗ ಹಾಕ್ತೀನಿ. ಫ್ರೆಂಡ್ಸ್, ಹಾಗೇನೆ ಇವಾಗ ಹಳ್ಳಿ ನಾಟಿ ಮರಿಬಾಡು ಸಾಂಬಾರು ರೆಡಿ ಆಯಿತು, ನೋಡ್ಬೋದು. ಇನ್ನೊಂದು 10 ಮಿನಿಟ್ಸ್ ಅಷ್ಟೇ ಸಾರು ಬೆಂದರೆ ಆಗೋಯ್ತು. ತುಂಬಾ ಏನು ಅಂದರೆ ಇದು ಸಾಂಬಾರ್ದು ಪರಿಮಳವಂತೂ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಈ ರೀತಿ ವಿಧಾನದಲ್ಲಿ ಒಮ್ಮೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಆದರೂ ಈ ನಮ್ಮ ಹಳ್ಳಿ ಸೈಡ್ ಸಿಗೋ ನಾಟಿ ಮರಿಗಳ ಮಟನ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇದರಿಂದ ಇದು ಎಂಥದ್ದು ನಾಟಿ ಮರಿ ಫ್ರೈ, ಮಟನ್ದು ಫ್ರೈ ಮಾಡಿದ್ರೆ ಅದು ಚೆನ್ನಾಗಿರುತ್ತೆ. ನಾನು ಸದ್ಯಕ್ಕೆ ಇವಾಗ ಸಾಂಬಾರು ಮಾಡಿದ್ದೀನಿ. ನಾನು ರಾತ್ರಿ ನಮ್ಮ ಯಜಮಾನ್ರು ಬಂದು ಏನಾದ್ರು ಫ್ರೈ ಮಾಡಿಕೊಡು ಇದರಲ್ಲಿ ಅಂತ ಅಂದರೆ, ಇದರಲ್ಲೇ ನಾನು ಮಟನ್ ತಗೊಂಡು, ಆ ಬೆಂದಿರುತ್ತಲ್ಲ ಮಟನ್ ತಗೊಂಡು ಸ್ವಲ್ಪ ಮಸಾಲೆನ ಆ್ಯಡ್ ಮಾಡಿ ಸ್ವಲ್ಪ ಎಣ್ಣೆ ಅಥವಾ ತುಪ್ಪನ ಬಿಟ್ಬಿಟ್ಟು ಫ್ರೈ ಮಾಡಿ ಕೊಟ್ರೇ ತುಂಬಾ ಚೆನ್ನಾಗಿರುತ್ತೆ. ನಾನು ನೈಟ್ ಏನಾದ್ರು ನಮ್ಮ ಯಜಮಾನ್ರು ಬೇಕು ಅಂದರೆ ನಾನು ಆ ರೀತಿ ಮಾಡ್ತೀನಿ. ನೋಡಿ, ಇವಾಗ ರೆಡಿ ಆಯಿತು ಸಾಂಬಾರಂತೂ. ಸಾಂಬಾರು ಸಹ ಬೆಂದಿದೆ. ನಾನು ಇವಾಗ ನೆಣನ ಹಾಕಿದ್ದೀನಿ. ಒಂದು 10 ಮಿನಿಟ್ಸ್ ಬೆಂದಾದಮೇಲೆ ಇದು ರೆಡಿ ಆಗುತ್ತೆ.
ಫ್ರೆಂಡ್ಸ್, I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ದಯವಿಟ್ಟು ಸಪೋರ್ಟ್ ಮಾಡಿ. ಹೊಸ ಹೊಸ ವಿಡಿಯೋಸ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends.